ಸೊಲ್ಮೆಲು ಮಾತೆರೆಗ್ಲ.
ಮಾತೆರೆಗ್ ಧನ್ಯವಾದಗಳು.
ಬಯ್ಯದ ಸೊಲ್ಮೆಲು.
ಬಯ್ಯದ
ನಮ್ಮ ಎಂಗಿಟ್ಟ ಮಸ್ತ್ ಖುಷಿಟುಲ್ಲೆ. ಎಂಕೊಂಜಿ ಮಸ್ತ್ ಖುಷಿ ಒಂಜಿ ರೀಸನ್ ಉಂಡು. ಅವು ಅವು ರೀಸನ್ ನಿಕ್ಲೆಗ್ ಲೈವ್ ಆತೋಜವೆ. ಇನಿ ಏರೆಗ್ಲ ಒನಸ್ ಬೊಡ್ಚಿಗೆ ತೋಷ್ಪ ನಂಜಿ ಟ್ರೈಪಾಡ್ ಸಾರಿ ಇಜ್ಜಂದೆ ಬಂಗ ಆತನ್ ಬಾ. ಇನಿ ಒನಸ್ ಬೊಡ್ಚಿಗೆ ಅಂಚ ಯಾನ್ ಉಪ್ಪುಗುಂದು ನೀರು ದೀನಲ್ಲ ಅಡೆಗೆ ಬುಡಿಯನು ಎಕಾಡು ಅಂಟು ಮಲ್ದಿದ್ದಿತ್ತೆ. ಇಂದೇ ಒಂಜಿ ನಂಬರ್ ಒಂಜಿ ಮಿಸ್ ಕಾಲ್ ಬೈದ್ರೆ ಇಲ್ಲ ಟ್ರೂ ಕಾಲರ್ ಉಂಡ ಒಂಜಿ ತೂಲೆ ಮಾರೆ ಏರಂದು ಏರನ್ ಪೊಕ್ಕಡೆ ಪೊಕ್ಕಡೆ ಅನ್ನೆಸೆಸರಿ ಅನ್ನ ದಾಯ ರಿಟರ್ನ್ ಕಾಲ್ ಮಲ್ಪುಂಡು ತೂಲೆ ಎಮರ್ಜೆನ್ಸಿ ನಾ ದಿಕ್ಕಲೆ. ಎಂಕಲೆ ಸೆಬ್ಲೈಸರ್ ಎಂಕುಲು ಟಿವಿ ಆನ್ ಆಯಿಜಿ ತೂನಾಗ ಸೆಬ್ಲೈಸರ್ ಪೋತು ಹೊರ ಪೊತ್ತುಂಡು ಈ ಕೆಂಪು ಲೈಟ್ ತೊಂತ ಕೊಡ್ತಾ ಇವಾಗ ಪಚ್ಚ ಲೈಟ್ ಪೊತ್ತುಂಡು ತುಲೆ ಮೆಲಾನೆ. ಅವ ಈಗ ಟಿವಿಗೆ ಯಾವ ಜೈಕ್ ಜಾಸ್ತಿ ಕರೆಂಟ್. ಇನಿ ಪನ್ ಎಂದುಲು ಚಪಾತಿಲ ಪನ್ನೀರ್ ಮಸಾಲಲ ಮಾತ್ರ ಪನೋಡ ಅಂದುದಾದ ಗೊತ್ತುಂಡ ಯಬ್ಬಾ ಅಂಚ ಪನೀರ್ ಮಿಸ್ ಆಣ ಅಂದಿಯೇ ಪುರಣಿ ಡಿ ಮಾರ್ಟ್ದ ಪನೀರು ಇನಿ ಕಂತಿದ ಪನೀರು ಚಪಾತಿಲ ಆಯುಷುಗು ಚಪಾತಿಲ ಪನೀರ್ ಗೀ ರೋಸ್ಟುಲ ಬೋರ್ಡ್ಗೆ. ನೇ ಈರ್ ಕಂದಿನವು ಯಾನ್ ಮುರಣಿ ಕಂದಿನವು ಡೇಟ್ ಮೂರು ಮೂರು ಒಂಜಿ ಮೂರು ನಾಲ್ಕು ಮೂವತ್ತು ಮೂರು ಗ್ಲಾಸ್ ಒಂದು ಏಳು ನಾಲ್ಕು ಅಪ್ಪಂಡ ಈರೊಂದು ಕಂದಿನ ಆಯುಷುಗುಂಡತ ಪನೀರ್ ಗೀ ರೋಸ್ಟ್ ತಿನ್ನೋಡಿಗೆ ಗೀ ರೋಸ್ಟ್ ಚಪಾತಿಲ ಎಂಚ ಸಾಲ್ಯನಿಗ್ ಇನಿ ಶಾಲೆ ಹೋಟೆಲ್ ನುಪ್ಪುಲ ಇಜ್ಜಾಂಡಿಗೆ ಅಕ್ಲು ಒನಸ್ಲ ಮಲ್ದಿಜೆರಿಗೆ ಅಂಚ ಅರೆಗಾಣ ಒಂಚೂರು ನುಪ್ಪು ದೀಕ ನುಪ್ಪು ದೀಯೆ ನಾರ್ಲ ಏರ್ನಿ ಕದಿ ಕಸ ಮಲ್ಪರೆ ಅಂಚ ಇಂಚ ಅಡೆಗೆ ಗ್ಯಾಸ್ ತೆಕ್ಕದು ಗುಡಿಯ ಅರೆಗ್ಲ ಚಪಾತಿ ಅವುಗೆ ಯಾನ್ ಪಂಡರೆ ನುಪ್ಪು ಉಂಡು ಜಿಂಡ ಸರಿ ಆಪು ಜತ ಚಪಾತಿ ಏತು ಪಂಡಲ ಮಂದಿ ಯಾನ್ ಮಲ್ಪರೆ ಅರೆ ಯಾನ್ ಯಾನ್ ನಿಜವಾದ ವಾರಿ ಪಾಡ್ದಿನಿ ಇದಾಲ ಕಾಂಡೆ ಚಾಕುದಾಲ ಮಲ್ಪುಗಂಡ ಐಕ್ ಬರಬೇಡ ಅರಿ ತೂದೆ ಬೊಬ್ಬೆ ಬೇಡ ಶುರು ಮಾಡ್ತೇನೆ ಕೇರು ಪಣ್ಣಿ ನನ್ನ ಚಪಾತಿ ಮನ್ಪುಗ. ಪನೀರ್ ಗೀ ರೋಸ್ಟ್ ಐಕ್ ಚಿಕನ್ ಗೀ ರೋಸ್ಟ್ ಲಾಕನೆ ಮಲ್ಪುನು ಅಂದ್ರೆ ಪನೀರ್ ಗೀ ರೋಸ್ಟ್ ಎಂಚ ಮಲ್ಪುನು ಚಿಕನ್ ಲಾಕನೆತ ನೀರು ಬೆಚ್ಚ ಆದಿತ್ತು ಬೊಕ್ಕಡೆ ಗ್ಯಾಸ್ ಬೇಸ್ ಏಪ ಶುರು ಮಾಡ್ತದೆ ಮಾಡಿ ನಾನು ರೆಸಿಪಿ ಶುರು ಮಾಡ್ತದೆ ಒಂಜಿ ಗಂಟೆ ಬಟ್ ಇತ್ತೆಲ್ಲ ಅಂದು ಆತುಜಿ ಪನೀರ್ ಕಟ್ಟು ಮಲ್ತೆ ಆತುಜಿ ದಾಯೆ ಒಂಜಿ ಕಾಲ್ ಬತ್ತ ಪಂಡ ತಿತ್ತಂಜಿ ಕಾಲ್ ಅಂದು ಅವು ಕಾಲ್ ತುಯ್ಯರ ಪೋಯ್ಜಿ ಆತನಾಗ ಕೂಡ ಒಂಜಿ ಕಾಲ್ ಬರ್ತೇನೆ ನನ್ನ ಮೈತಿ ದಿನ ಅಂಚೆ ಇತ್ತು ಕೊಡ್ತು ಪಾತೆರ್ದು ಬಿಸಿ ಆಯೆ.
ಯಾನೊಂದಿನ ರೆಸಿಪಿಗ್ ಶೇರ್ ಮಲ್ಪೆ ಅಂದ್ ಅಂಚ ನಿಕ್ಲೆಗ್ ನೇನು ಫುಲ್ಲು ತೋಜ್ಪಾಯೆರೆ ಆಯ್ಜಿ ಎಂಕ್. ಬೋಡಾಂಡ ಖಾಲಿ ನಿಂದು ಫಾಸ್ಟ್ ಕೊನೊಪೆ. ಗೀ ರೋಸ್ಟ್ ಮಾತೆರೆಗ್ಲ ಗೊತ್ತಿಪ್ಪುಂಡು, ಆಂಡಲ ನಮ್ಮೊಂಜಿ ರೆಸಿಪಿ ಆವೊಡತ್ತ ದಾದಾಂಡಲ. ಐಕೊಂಜಿ ಏರೆಗಾಂಡ ಗೊತ್ತಿ ಜನಕುಲು ಏರಾಂಡ ಉಪ್ಪೆರತ, ಐಕ್ ಶೇರ್ ಮಲ್ಪು ಬಂದು ಶೇರ್ ಮಲ್ಪುನ ಆತೆ. ಎಂಕೊಂಜಿ ರೆಸಿಪಿ ಚಾನಲ್ ಒಂಜಿ ದಾದ ಪನ್ಪುನು, God Gift ಉಂದೆ ಪನೊಲಿ. ಐಕ್ ಏತ್ ಬಂಗಾಂಡ ಐಕೊಂಜಿ ಇತ್ತೆ ಅವುಲ ಇತ್ತೆ ಡೈಲಿ ಪಾಡೆರ್ಲ ಆಪುಜಿ. ಬೊಕ ಸ್ಪೆಷಲ್ ಸ್ಪೆಷಲ್ ಬೊಕ ಟ್ರೆಡಿಷ್ನಲ್ ಪೂರ ಮಲ್ಪುನೆ ಇಜ್ಜಿತ್ತೆ. ಫಸ್ಟ್ ಫಸ್ಟ್ ಒಂಜಿ ಏತೆತ್ತು ಉಂದು ಮಲ್ತೊಂದಿತ್ತೆ. ಉಂದು ಐಕ್ ಆತೆ ಮೈಂಡ್ಲ ಆತೆ ಆಲೋಚನೆ ಪೂರ ಮಂತುದು ಮಲ್ಪೊಡು. ಇತ್ತೆ ಪುರ್ಸೊತೆ ಇಜ್ಜಿ ಕುಡ ಆಲೋಚನೆ ಓಡೆ ಮಲ್ಪುನು. ದುಂಬು ಐಕೊಂದೇ ಟೈಮ್ ಕೊರಂತೆ, ಇತ್ತೆ ಐಕ್ ಟೈಮ್ ಕೊರ್ರೆ ಆಪುಜಿ. ಅಂಚ ಇಂಚ ಮಲ್ಪುನೆನೆ ಒಂತೆ ಶೇರ್ ಮಲ್ಪುನ ಆತೆ. ಐಕ್ ಯಾನ್ ರೆಡಿ ಆದ್ ಬರ್ಪುಜಿ. ಎಂಕೊಂಜಿ ಪನ್ರೆಂಡು ಪನ್ರೆಂಡು ಪಂಡ ಮುರಣಿ ಕೆಲವೆರ್ ಕೇನೊಂತೆರ್, ಐಕೊಂಜಿ ಆನ್ಸರ್ ಕೊರ್ರೆಂಡು. ಯಾನ್ ಚಪಾತಿ ಲಾಟ್ನ ಪನ್ಪೆ ಇತ್ತೆ ರಪ್ಪಂದಿ ಗೀ ರೋಸ್ಟ್ ಮಂತಿಪ್ಪೆ. ಅವು ಪನೀರ್ ಉಪ್ಪು ಖಾರ ಪೂರ ಒಯ್ಪಡ ಎಡ್ಡೆ ಆಪುಂಡ ಇಜ್ಜಿಂಡ ಆತೊಂಜಿ ಎಡ್ಡೆ ಆಪುಜಿ ಅವು. ಐಕ್ ಗೀ ರೋಸ್ಟ್ದ ಮಸಾಲೆ ಒಂದಾ ಒಂದುಂಟು. ಹದಿನೆಂಟು ಚಪಾತಿ ಲಾಟಗಂಡ ಎಡ್ಡೆ ಫ್ರೈ ಆವಡತ್ತ, ಮಸ್ತ್ ಪೊರ್ತುಂಡು ಫ್ರೈ ಆಯೆರೆ. ಫುಲ್ ರೋಸ್ಟ್ ಆವೊಡು ಪೂರ ನೆಯ್ಯಿ ಸೈಡ್ ಬಿಡೋಡು, ಆತ್ ಫ್ರೈ ಮಲ್ಪೊಡು. ಮೊಗಲು ಗೀ ರೈಸ್ ಅಂತ ಪನೊಂತೆ ದಾಂಡ ಪಿನಿ ಗೀ ರೈಸ್ ಮರತ್ ನಾನು ಪೂರ ನಿಂಚಿ ಗೀ ರೈಸ್ ಗೀ ರೈಸ್ ಅಂತ ಪನೊಂತೇರು. ಇಂಥ ಚಪಾತಿ ಸಾಫ್ಟ್ ಆಪುಜಿ, ಬಾರಿ ಗಟ್ಟಿ ಆಪುನ ಅಂದ್ ಲಾಟೆರ್ನೆ ಆತೊಂಜಿ ಸಾಫ್ಟ್ ಇಜ್ಜಿ. ಬೊಕ ದಾದ ಗೊತ್ತ ಲಾಟುಲ ಮೈದದು ಅವು ದಾದ ಪಂಡ ಚಪಾತಿ ಏಪಲ ಆರಾಮಡ್ ಮಲ್ಪೊಡ, ಇವನ್ ಮಸ್ತ್ ಪೊರ್ತು ಉಂದು ಮಲ್ಪೊಡ, ಐಕ್ ಹಾಕೋಡು ಗುದ್ದೋಡು. ಯಾನ್ ಅಮಸರ ಅಮಸರ ಅಡೆಗೆ ಮುದ್ದೆ ಮಲ್ದಿದ್ದು ಪೋತೀನಿ. ಇತ್ತೆ ಆತೊಂಜಿ ಸಾಫ್ಟ್ ಬರ್ಪುಜ. ಮೊಕ್ಕಳು ಆಜಯ ಮೊಕ್ಕಲ ನೈಟ್ ಶಿಫ್ಟ್ ಸುರಾಂಡ್ ಸಾಲ್ಯನ್ನ ಆಯುಷನಲ್ಲ ಆಮೇಟುಲ್ಲೇರು. ಆ ತುಲೆ ಗೀ ರೋಸ್ಟ್ ತುಲೆ ಸೂಪರ್ ಅದು ಬೈದಂಡು. ಚಿಕನ್ ಮಲ್ತಿಲಕನೆ ಮಲ್ತೀನಿ ನಾನು. ಪಂಡ ಕಡಕ್ ಮಸಾಲ ಖಾರದ ಕಡಕ್ ಖಾರ ಪೂರ ಮಲ್ತದೆ. ಆ ಬಲೆ ತಿನ್ಕ ಚಿಕನ್ ಗೀ ರೋಸ್ಟ್ ದೊಟ್ಟಿಗೆ ಚಪಾತಿ ತಿನ್ಕ. ಚಪಾತಿ ಮಾತ್ರ ಆತುಜಿ ಪಂಡ ಒಯ್ಪಡು ಒಂಚೂರು.
ಆಮೆ ಇಂಥ ಸ್ಪೆಷಲ್ ಎಂಜಿನ
ಸ್ಪೆಷಲ್ ಆ ನಿಕುಲು ಒಲಿತ್ತಾರೆ ರಡ್ಡ್ ಜನ.
ನಿಮ್ಮಲ್ಲ ಆಮೇಟಿತ್ತ.
ನಿಕುಲು ದಾದ ಬಂತಾರ ಅವೇನೆ ಮಲ್ತೆ.
ಎಂಜ ಅಂದು ಎಂಜಿನ?
ಪನೀರ್ ಗೀ ರೋಸ್ಟ್.
ಪನ್ನೀರ ನೆಟ್ಟಿ ಅಂಗಿರತೆ.
ಈ ಲಕ್ ದುಂಬೆ ಮೂಲು ಬಡವುಲ ಆಪುಂಡು ಐಟ್ ಕಟ್ಟ.
ಬೊಂಡಸ್ತಗಲ ತೋಜುಂಡು.
ಈ ವರ ಮನಿ ಪನೆ ಫುಲ್ಲು ಮಾರೆ.
ಚಪಾತಿ ಎತ್ತಿ ಪತ್ತುಂಡ ಪೂರೇರೆಗ್ಲ ಎಂಚಿನ ನಮ್ಮ ಉಪ್ಪುನ ಐನ್ ಜನ ಏರೆಗ್ ಉಂದು.
ಹ್ಮ್. ರಡ್ ರಡ್ ಆಂಡಲ ಪತ್ತೆ ಚಪಾತಿ ಕೊಡು ಆತ್ ಆಜತ ಐನೇನು ಅಕ್ಲು ಜೋಕುಲು ರಡ್ಡ ಜೋಕುಲು ಅಕ್ಲು ಮೊಸರನ್ನಾಗೆ ಅಕ್ಲೆ ಬೊಚ್ಚಿಗೆ ಈಗ ಚಪಾತಿ ಹೀಟ್ ಆಪುಂಡು ದೊಡ್ಡ ಬೊಚ್ಚಿ ಅಂಡು ಆತ ಬಲ್ಲ ಬೊಲ್ಲ ಹಾ. ಇಜ್ಜಿ. ಯಾನ್ ಕಳ್ಳ ಚಪಾತಿ ಗಟ್ಟಿ ಆಂಡ್ ಬಂಡತ ಇಜ್ಜಲ್ಲ ಸಾಫ್ಟ್ ಆತಂಡು.
ರಡ್ಡ್ ಲೇಯರ್ಸ್ ಚಪಾತಿಯ ಅತೊಂಜೇನಾ?
ಇಜ್ಜಿ ಒಂಜಿ ಒಂಜಿ ಒಂಜೆ ಐನೆ ಟೀತು ಕೊಡ್ತೇನೆ ರಡ್ಡ್ ಲೇಯರ್ ಅಂಡ ಬೇಗ ಆಪುಂಡ ಹೊಟ್ಟೆ
ಹ್ಮ್ ಬೊಕ್ಕ
ಮೊಕುಲು ರಡ್ಡ್ ಲೇಯರ್ ಮಲ್ಪುವೆರ್.
ಎಕಡೆ ಗಂಟೆ ಒರ್ಂಬ ಉಂಡು ಗೊತ್ತುಂಡತ ಇನಿ ಪೊರ್ತಾನ ಅರಿಕಡೆ
ಬೊಕ್ಕ ಎಂಚಿನ?
ಆತ್ಯ.
ಏರ ಆಪುಜಿ ಕಾಂಡಿ ಗಂಡನ ಆ
ಏ ಮೊಕುಲು ರಡ್ಡ್ ಲೇಯರ್ ಮಲ್ಪುವೆರ್.
ಆ?
ಮೊಕುಲು ರಡ್ಡ್ ಲೇಯರ್ ಮಲ್ಪುವೆರ್. ಅಕಲ್ನ ಎಡ್ಡೆ ಆಪುಂಡು. ಗೋಬಿ ಗಾರ್ಲಿಕ್ ಏನ ಮಲ್ಪುವೆರ್ ಅವು ನೀರು ಬೆಳ್ಳುಳ್ಳಿ.
ಪನೀರ್ಲ ಚಪಾತಿಲ ಮಲ್ತದ ರೆಡಿ ಆತನ್ ಕಾತಂದಿಲ್ಲ ಮೊಕುಲು ಆಯ್ ಕೂಡ್ಲೆ ಬರುವೇರು ಎಂತಂದ್ರೆ ಮೊಕುಲು ಅವಳು ಕುಡೊಂಜಿ ಬರೊಂದುಂಡು ಪೋಯ ಉಂತುಗನ ಅವು ಬತ್ತಿ ಬೊಕ ಉನ್ಕನ ಅವು ಪೋಯಿ ಬೊಕ ಉನ್ಕನ ಪನೊಂದುಲ್ಲೆರ್.
ಚಪಾತಿ.
ಬಲೆ ಬಲೆ ಉನ್ಕ ಉನ್ಕ ಚಪಾತಿ ತಿನ್ಕ ಬಲೆ ಬಲೆ.
ಹ್ಮ್ ಉಳ್ತ ಉಳ್ತ ದೇ ಹೌದಾ ರಡ್ಡ್ ಪನ್ನೀರ್ಲ ಪಾಡ್ಜಾರ ತೂಕ ಆತನ ಅದು ಒಂತೆ ಆತನತ್ತ.
ಹ್ಮ್ ಎಂಚ ಆತುಂಡು ರಡ್ಲದಾಯಿಗ್ ಒಂಜೆ ಮಂತೀನಿ ರಡ್ಲದಾಯಿಗ್ ಯಾವ ಪನೀರ್ ಗೀ ರೋಸ್ಟ್ ಸೂಪರ್ ಆತನು.
ಹ್ಮ್ ಪನ್ನೀರ್.
ಕೊಯ್ಕ್ ಗೀ ರೋಸ್ಟ್ ಕೊತ್ತಂಬರಿ ಸೊಪ್ಪು ಪಾಡ್ಂಡ ಪಾಡ್ಂಡ ನೆನಪಿಜ್ಜಿ ಕಿಚ್ಚೋಡು
ಇಜ್ಜಿ. ಹ್ಮ್ ಐಕ್ ಪಾಡುಜಿ ಐಕ್ ಪಾಡುಜಿ.
ರಾಣಿ ಏರಂದು ನೆನಪಿಜ್ಜಿ ಯಾನ ಜ್ಯೂಸ್ ಮಲ್ಪುನ ಸೀಡ್ಸ್ ಪೂರ ಪಾಡ್ನ ತೋಜ್ಪಾಯತ ಐಟ್ ಏರ ಕಮೆಂಟ್ ಮಲ್ತಿತ್ತೆರ್ ಈರ್ ಒಲ್ತು ಕನಪುನವು ಸೀಡ್ಸ್ ಅಂದ್. ಯಾನ್ ಬೀಚ್ ರೋಡ್ ಒಂಜಿ ಬೀಚ್ ರೋಡ್ ಸುಮಾರು ಅಂಗಡಿ ದುಂಬುಗೆ ಏನಂತೆ ಓಲ್ಲ ತಿಕ್ಕೊಂದಿಜ್ಜಾಂಡ್ ಒಂಜಿ ಅಂಗಡಿ ತಿಕ್ಕೊಂಡು ಬೀಚ್ ರೋಡ್ ಅದೇ ಪೋಂಡ ಅಲ್ತೆ ಕನತ್ರೆ ಅನಿಕ್ಲೆ ಮುರಾಣೊಂಜಿ ಗ್ರೀನ್ ಟೀ ಪೂರ ಕನ್ನನಾಗ ಒಂಜಿ ವಿಡಿಯೋ ಮಲ್ತಿದ್ದೆ ತೂಲೆ ಹಾನಿ ಕನೆದೆ ಐತ ಎಕ್ಸ್ಪೈರಿ ಡೇಟ್ ಆದಿತ್ತು ಒಂಜೇ ತಿಂಗಳು ಉಪ್ಪುನೊಂದು ಪಂತೆ ಒಂಜೇ ತಿಂಗಳು ಮುಗ್ಗಿಯೋಡು ನಿಕ್ಲೆ ತೋಜ್ಪಾದೆ. ಅಂಚ ತೂದೆ ನಕ್ಲೆ ನೆನಪಿತ್ತಿನಕ್ಲೆ ಗೊತ್ತಿಪ್ಪು. ಉಂದು ಇತ್ತೆ ಯಾನ್ ಡಿ ಮಾರ್ಟ್ ಕಂದಿನಿ ಡಿ ಮಾರ್ಟ್ ಕನನಾಗ ಯಾನ್ ಅವು ದಾದ ಆತುಂಡು ಪಂಡ ಯಾನ್ ಲಾಸ್ಟ್ ಲಾಸ್ಟ್ ಟೈಮ್ ಪೋನಾಗ ಲಾಸ್ಟ್ ಟೈಮ್ ಪೋನಾಗ ಮಸ್ತ್ ಇತ್ತು ನಾವು ಫುಲ್ ಸ್ಟ್ಯಾಂಡರ್ಡ್ ಇತ್ತು. ಮುರಣಿ ಪೋನಾಗ ಉಂಡತ ರಡ್ ರಡ್ಡೆ ಪ್ಯಾಕೆಟ್ ಇತ್ತಿನ ಐಕೆ ಯಾನ್ ದಾದ ಮಲ್ತೆ ಪಂಡ ರಡ್ ರಡ್ಡ್ ಪತೊಂದು ಬತ್ತೆ ಪಂಡ ಅಲ್ತ ಮಸ್ತ್ ಎಡ್ಡೆ ಇಪ್ಪುಂಡು ಇಂಚಿನ ಪ್ಯಾಕ್ ಮುರಣಿ ಯಾನ್ ಮುಲ್ತದಾನೆ ಇಂಚಿನ ಪ್ಯಾಕ್ ಅತ್ತು ತೋಜುಂಡು. ಫಸ್ಟ್ ಟೈಮ್ ಬೀಚ್ ರೋಡ್ ಕನದಾಗ ಇಂಚಿನ ಇಂಚಿನ ತಿಕ್ಕಿದಿತ್ತು ಸಾಲ್ಯನ್ ಬತ್ತೇರು ವನಸ್ ಪೂರ ಆಂಡ್ ಟಾಮೆಟೊ ಉಲ್ಲೆರ್ ಅದಕ್ಕೆ ಏನೋಟ ಅಂಚೆ ನಲ್ತ್ ಬಿ ಡಿ ಮಾರ್ಟ್ ಕನಿದೀನಿ ತಿಕ್ಕು ನಿಕ್ಲೆ ಒಲ್ಪಲ ಮಾಲುಡು ಪೂರ ತಿಕ್ಕು ನನ್ನ ಪ್ರಕಾರ. ಅಂಚೆ ಏರ ಕೇಂದಿತ್ತೆರ ಪನ್ಕ ಅಂದ್. ಈ ವ್ಲಾಗ್ನ ಮುಗಿಪುಗ. ಸಾಲ್ಯನ್ ತಿಕ್ಕಿಜರತ ಸಾಲ್ಯನ ಮಿಟುಲು ಸಾಲ್ಯನ್ ಒಂಜಿ ಝಲಕ್ ತೋಜಾವೆ ಬಲೆ. ಇತ್ತೆ ಮೇಯ್ನ್ ಆದ್ ಈ ಬಿತ್ತುಲು ಪೂರ ದಾಯೆ ಪಂಡ ಯಾನ್ ಎಂಕ್ ಮಸ್ತ್ ಹೇರ್ ಲಾಸ್ ಮಸ್ತ್ ಆತು. ನಿಕುಲು ತೂವೊಂದಿಪ್ಪರ್ ಮಂಡೆ ಬೋರ್ ಆಪುನಂದ ಆತ್ ತೆಲ್ಪಾತುಂಡು. ಐಕೋಸ್ಕರ ಯಾನ್ ಈ ಸೀಡ್ಸ್ ಪೂರ ಕನಪುನು. ಎಂಕ್ ದಾದನ ಮಾರೆ ನಲ್ಲ ಬರ್ಪುಲಕ ತೋಜ್ಜಿ. ಯಾ ಎಂಕ್ ಕುಜಲೇ ಬರ್ಪುಜಿಂದ ಆಪುಂಡು ಎಂಕ್. ಅವೇ ಮೊಕುಲು ತಿಂಗೊಲ್ಗೊರ ಕಟ್ ಮಲ್ತೊಂದು ತಿನಪುಲು ಇತ್ತೆ ರಡ್ಡ್ ವಾರ ಗೊರ ಕಟ್ ಮಲ್ತೊಂದು ಉಲ್ಲೆರ್. ಮುರಣಿ ಸಾಲ್ಯನ್ ಕುಲೊಂದು ಪನ್ಪೆರ್ ಹೆಚ್ಚಿನ ಕುಜಲ್ ಬರ್ಪುಂಡು ಮಾರ್ರೆ. ಐಕೆ ಪಂಡರೆ ಅಂಚೆನೆ ಕೊರ್ಪುಜ ಪಂಡೆ. ಐಕ್ ಆಯುಷ್ ಅಂದ್ ಬೊಕ ಏ ಓ ಕುಜಲ್ ಬರ್ಪುಂಡು ಆಯ್ತು ಪಂಡೆ. ಕುಜಲ್ ನಿಜವಾದ್ ಬರೋಡು ಅಣ್ಣ ಎಂಕ್ ಬರೊಂದಿಜ್ಜಿ ನಿಕ್ಲೆ ಬರ್ತುಂಡತ ಲೋಲ್ಲರಿಯೇ ದೇ ಈರ್ ದಾದ ಬಣ್ಣಿ ದೇ ಓಲ ನಿಕ್ಲೆ ಕುಜಲ್ ಬರ್ಪುಂಡದ ಮಸ್ತ್
ಓಲು ಪಾಡದು ಅಲ್ಪರ್ಲ ಗೊತ್ತಿಜ್ಜ.
ಅತಿ
ಓಲು ಕೈ ಪಾಡಲು ಗೊತ್ತಿಜ್ಜಿ, ಇಡೀ ಊರೇ ಕುಜಾಲ ಹೆಚ್ಚಿನ ಅದು ಗೊತ್ತಾ.
ಆಯ್ ಒಲ್ಲೆ ಯಾನ್ ತೆಂದು ಪೂರ ರೀಫಿಲ್ ಮಲ್ಪುಗ ಪೂರ ದೆಕ್ಕಿದಿತ್ತೆ ಅನಿಕ್ಲೆ.
ವಾ ಮಂಡೆ ಹೆಚ್ಚಿನ ಉಜ್ಜಿ ತಿಂಗೊಲ್ಗರ ದೆಪ್ಪೋಡು ಹೆಚ್ಚಿನ ಕುಜಾಲ ರಡ್ಡು ವಾರ.
ತಿಂಗೊಲ್ ಈರ್ ಬಂಡ ರಡ್ಡು ವಾರ ಬರ ದೆಪ್ಪ ಬಂಡಾರಿ ದೆಪ್ಪಾವೆ ಬಂಡಾರಿಯೇ
ಹಾ ಇಡೀ ಕುಜಾಲ ರಡ್ಡು ವಾರ ಗೊರೆ ಅಂತ ದೆಪ್ಪುವೆ.
ಅತ್ ಈರ್ ಬಂಡಿ ಪೂರ ರಡ್ಡು ವಾರ ಬರ ದೆಪ್ಪಾವೆ ಈರೆಂಜನ್ ದೆಪ್ಪು
ಹಾ ರಡ್ಡು ವಾರ ಗೊರೆ ಅಂತ ದೆಪ್ಪುವೆ. ಹೆಚ್ಚಿನ ಕುಜಾಲ ಇಡೀಕ ಕುಜಾಲೆ ಇಡೀಕ ಕುಜಾಲೆ
ಇಂದ ತೂಲೆಗರೆ ಕುಜಲ್ ಬೈದಿ ನಿಂದ ಉಂಟ್ಲೆ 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 ಅಂತೆ ಅಲ್ಪ ಉಂಟ್ಲೆ
ಇಡೀಕ ಕುಜಾಲೆ
ಅರೆ ಕುಜಲ್ ಬೈದಿ ತುಲಾಗೆ
ಓಲ್ಲ ಊರ ತಿಂಗಳ ಕುಜಾಲದ ರಾಶಿ.
ರಡ್ಡು ವಾರ ಆಯ್ನಿ ರಡ್ಡು ವಾರ ಆಯ್ನ ಆಯುಷುಗ್ಲ ಅಂಚನೆ ಅವ ಎಂಕ್ ಬರ್ಪುಜಿಂದು ಎನ್ನ ಮಂಡೆ ತುಲೆ ಅವೇ ಇಂಚ ಬೋರ್ ಮಂಡೆ ಮೊಕ್ಕಲ್ ನಾವು ಒಂದು ಬರೋಡು ನಿಜವಾದ ಬಾರಿ ಎಡ್ಡೆ ಆಂಜೋಲೆ ಮಂಡೆ ಬೋರ ಒಂದು ಬರ್ತದೆ ಎಡ್ಡೆ ಕಾಸಾಪುಂಗೆ ಪನ್ಪೆರ ಅಂಚದ.
ವಾ
ಯಾನ್ ಇಂಚಿನ ಅಂದೇಟುಂಡತ ಜಿಂಜ ಸ್ಟೀಲ್ ಡೇಟ್ ಅವನಿಗೆ ತೋಷ್ಪಾದ ಡುಂಬುಲ ಅದೇ ರಡ್ಡೇ ಟಿಫಿನ್ ದೆಕ್ಕದಿನ ಯಾನ್ ಮುರಣಿ ಸುಮಾರು ದೆಕ್ಕಿಲ್ಲ ಕಾಂತನ.
ದುಬ್ರ ಕುಜಾಲಿಗೆ ಮರ್ದ ಮಾರೇದಿ ಪಿರ ಉದ್ದ ಅರ್ಪಣ ಪಿರ ವಾರ ವಾರ ದೆಪ್ಪೊಡ.
ಓ
ಇತ್ತೆ ಇತ್ತೆ ಇತ್ತೆನೆ ರಡ್ಡು ವಾರ ಬರ ದೆಪ್ಪೊಡ ವಾರ ವಾರ ದೆಪ್ಪೊಡ.
ಕುಜಲ್ಗಂದ ಅತ್ತಿಯೇ ನಿಜಾದ ಕುಜಲ್ಗಂದ ಅತ್ತು ತಿಂದುವ ಯಾನ್ ಕತ್ತಿ ದಾಂಡು ಮಂಗಲಕ ಅತ್ತು
ಇದೇನೇಕ
ಅಲ್ಲ ಅಲ್ಲ ಅಲ್ಲ, ಕೈ ಪಾಡ್ನು. ಯಾನ್ ಒವೇನಾಳ ತಿಂಡ್ರೆ ಬಿಡ್ಪೆ, ನೆನ್ ತಿಂಡ್ರೆ ಬಿಡ್ಪೂಜಿ.
ಹೌದಾ?
ಆ?
ಹ್ಮ್.
ಪೋಲೆ ಪೋಲೆ ಪೋಲೆ. ಶ್ಯೆ, ಪೊಡಿ ಆತನ್ ತೂತೂದೆ ಕಣಿದಿ ನಾನು. ಎಬೆ.
ಇತ್ತೆ ಬಾರಿ ಬೀಜ ಎಲ್ಲ ಕೈವಾಟ ಗೊತ್ತಾರೆ ಬಾರಿ ರೇಟ್.
ಅಕ್ಲೆಗೆ.
ಹ್ಮ್.
ಹಾ.
ಬೀಜ ಉಲ್ಲ.
ಎಂಕ್ ಉಂಡತ ಉಂದು ತಿಕ್ಕಿಜಿ ಮಾರ್ರೆ, ಮಲ್ಲ ಎಲ್ಯ ಇಂಚಿನನೆ ಮಲ್ಲನೆ ಇತ್ತು. ಇಬೇ ಎನ್ನ ಕತ್ತಿರಿ ದೇಶ ತುಲಗೆ. ಹ್ಮ್. ಗ್ಲಾಸ್ ತೈಜಿನ ಇಂಚ ಸ್ಟೀಲ್ ದೇಟ್ ಬಾರ್ದಿ ಓಡು ಬೇತೆ ಇಟ್ಲ ಬಾರ್ಡದಲ್ಲಿ ಪ್ಲಾಸ್ಟಿಕ್ ದೇಟ್ ಪೂರ. ಕೆಲವು ಪ್ಲಾಸ್ಟಿಕ್ ದೀವೋಡಾಪುಂಡು, ದಾದ ಬೇತೆ ಅನಿವಾರ್ಯ ಆತುಂಡು. ಉಂದು ನನ ಓಲ ಜಿಂಜ ಉಂದಿಜ್ಜಿ, ಪೂರ ಜಿಂಜಾದ ಆವ ಪಂಡ.